ನಮಸ್ಕಾರ, ವಿಚಾರ ನ್ಯೂಸ್ಗೆ ಸ್ವಾಗತ. ಇವತ್ತಿನ ಸುದ್ದಿ ಜೇರಬಂಡಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತದ್ದು. ಹೌದು, ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಯರಮಸಾಳ ಗ್ರಾಮದ ಹ್ಮ್, ಚರಂಡಿ ವ್ಯವಸ್ಥೆಯಲ್ಲಿ ಚರಂಡಿನೇ ಇರೋದಿಲ್ಲ. ಫಸ್ಟ್ ಆಫ್ ಆಲ್ ರಸ್ತೆ ಮೇಲೇನೆ ನೀರು ಹರಿತಾ ಇರ್ತವೆ ಅಲ್ಲಿ. ಇದು ಯಾಕೆ ನಿಮಗೆ ವಿಶೇಷ ಅಂತ ಹೇಳಿದ್ರೆ, ಈ ತರ ಸುಮಾರು ಸುದ್ದಿಗಳನ್ನ ನಾನು ಮಾಡಿದ್ದೀನಿ. ಆದ್ರೆ ಇಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಡೆಂಗು ಪ್ರಕರಣಗಳು ಬಂದಿದ್ದಾವೆ. ಸಣ್ಣ ಸಣ್ಣ ಮಕ್ಕಳಿಗೆ, ವೃದ್ಧರಿಗೆ, ಮನೆಯಿಂದ ಎದ್ದು ಬರಕ್ಕಾಗದೇ ಇರುವಂತವ್ರು ಜ್ವರಗಳಿಂದ ಬಳಲ್ತಾ ಇದ್ದಾರೆ. ಆ, ಮೊದಲೇ ಬಿಡ್ತನ ಅಲ್ಲಿನ ರೈತಾಪಿ ಜನಗಳು ನಗರದ ಕಾ- ಖಾಸಗಿ ಆಸ್ಪತ್ರೆ ಕರ್ಕೊಂಡ್ ಬರ್ಬೇಕು ಅವ್ರನ್ನೆಲ್ಲ. ಆ, ಅಷ್ಟೆಲ್ಲ ಕಷ್ಟಗಳ ಮಧ್ಯೆ ಆ, ಮ್, ಆಸ್ಪತ್ರೆ ಕರ್ಕೊಂಬಂದು ಖಾಸಗಿ ಆಸ್ಪತ್ರೆಯಲ್ಲಿ ಮಾಡುವಂತ ಬಿಲ್ಗಳನ್ನ ಕಟ್ಟಕ್ಕಾಗದೆ. ಇದಕ್ಕೆ ನಾನು ನಾನು ಮಾತು ಕೇಳ್ತಾ ಇರೋದು ಏನಂತ ಹೇಳಿದ್ರೆ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮಾಡ್ತಾ ಇರೋಂಥದ್ದೇನು? ನೀವು ಇದನ್ನೆಲ್ಲ ನೋಡ್ತಾ ಇದ್ರೆ ಹದಿನೈದನೇ ಹಣಕಾಸಿನ ಆ, ಏನು ಆ, ಹಣವನ್ನೆಲ್ಲ ನುಂಗಿ ನೀರು ಕುಡಿದ್ಬಿಟ್ಟಿದ್ದೀರಾ ಅಂತ. ನಿಮಗೆ ಮನುಷ್ಯತ್ವ ಅನ್ನೋದಾದ್ರೆ, ಕಾಮನ್ ಮನುಷ್ಯತ್ವ ಅನ್ನೋದಿದ್ರು ಒಂದು ಚರಂಡಿಗಳನ್ನ ಸ್ವಚ್ಛ ಮಾಡ್ಸಕ್ಕಾಗಲ್ಲ ಅಂತ ಹೇಳಿದ್ರೆ ಏನ್ರಿ ಹೇಳ್ಬೇಕು? ಆ, ಮೇಲಾಧಿಕಾರಿಗಳು, ಈ ಸಾಹೇಬ್ರೆ, ನೀವ ನೀವು ವಿಸಿಟ್ ಮಾಡ್ತಾ ಇದ್ದೀರಾ ಇಲ್ಲ ಪಂಚಾಯತಿಗಳಿಗೆ? ಇಷ್ಟು ಕೆಟ್ಟ ವ್ಯವಸ್ಥೆನಾ? ಆ, ಯಾಕಾರು ಹುಟ್ಟಿದ್ನ ಅನ್ಸ್ಕೊಳ್ಳೋ ಲೆವೆಲ್ಗೆ ಬದುಕ್ಬೇಕಾ? ಅಲ್ಲಿರೋಂಥ ಮೆಂಬರ್ಗಳು, ಅಧ್ಯಕ್ಷರು, ನಿಮ್ ಮಧ್ಯನೇ ಅಲ್ಲಿ ಅಲ್ಲಿನ ಜನಗಳು ಬದುಕ್ತಾ ಇರೋದು. ಆ ನಿಮ್ಮನ್ನ ಆರಿಸಿರ್ತಾರೆ, ನಿಮ್ ಜೊತೆ ಬಂದಿರ್ತಾರೆ, ನಿಮ್ ಎಲೆಕ್ಷನ್ಗಳಲ್ಲಿ ತಿರುಗಾಡಿರ್ತಾರೆ. ಆ, ನೀವು ಅವ್ರ ಜೊತೆ ಹೋರಾಟ ಮಾಡಿ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂತ ಅಂದ್ರೆ ಅಲ್ಲಿನ ಅಧಿಕಾರಿಗಳ ಕರ್ತವ್ಯ ಏನು ಅನ್ನೋಂಥದ್ದೇ ದೊಡ್ಡ ವಿಚಿತ್ರ ಹೋಗ್ಬಿಟ್ಟಿದೆ. ನಿಮ್ ಬಿಲ್ಗಳು ನೋಡ್ಬೇಕು, ನಾನು ಬಿಲ್ಗಳನ್ನ ಹಾಕ್ತೀನಿ. ಒಂದು ಲಕ್ಷ, ಎರಡು lakh fogging machine fogging machine materials ಅಂತೇಳಿ ಹಾಕಿದ್ದಾರೆ ಬಿಲ್. ಮತ್ತೆ ಆಗಿದ್ರೆ ನೀವು ಫಾಗಿಂಗ್ ಮಿಷನ್ ಬಿಲ್ಗಳನ್ನ ತೆಗೆದುಕೊಂಡು ಸೊಳ್ಳೆ ಓಡ್ಸಕ್ ನೀವು ಅಲ್ಲಿ ಫಾಗಿಂಗ್ ಮಿಷನ್ ತಿರುಗಾಡಿಸಿದೀನಿ ಅಂತ ಹೇಳಿದ್ರೆ ಡೆಂಗು ಪ್ರಕರಣಗಳು ಇಪ್ಪತ್ತು ಬಂದಿದ್ದು ಹೇಗೆ? ಫಸ್ಟ್ ಆಫ್ ಆಲ್ ಅಲ್ಲಿ ಸ್ವಚ್ಛತೆ ಇಲ್ದಿರೋದ್ರಿಂದ ಅಲ್ವಾ ಬಂದಿರುವಂತದ್ದು? ಸ್ವಚ್ಛತೆ ಇಲ್ಲ ಅಂತ ಹೇಳಿದ್ರೆ ಅದನ್ನ ಮನೆದ ಮನೆ ಸ್ವಚ್ಛತೆಗಳನ್ನು ಜನರು ಮಾಡ್ಕೊಂಡಿಲ್ಲ ಅಂದ್ರೆ ಒಪ್ಕೋಬಹುದು. ರಸ್ತೆಯ ಮೇಲೆ ಕಣ್ಣಿಗೆ ಕಟ್ಟಿದಂಗೆ ಕಾಣಿಸ್ತಾ ಇದೆ. ಅಲ್ಲಿ ಚರಂಡಿ ವ್ಯವಸ್ಥೆನೇ ಇಲ್ಲ ಫಸ್ಟ್ ಆಫ್ ಆಲ್. ಆ ರೋಡಿನ ಮಧ್ಯೆ ನೀರುಗಳು ಹರಿದು ಹೋಗ್ತಾ ಇದಾವೆ. ಸಣ್ಣ ಸಣ್ಣ ಮಕ್ಕಳು ಶಾಲೆಗೆ ಹೋಗಕ್ಕಾಗಲ್ಲ. ಈ ಯಾಲೆ ಸರ್ಕಾರಿ ಶಾಲೆಗಳು ಮಕ್ಕಳಿಲ್ಲ ಅಂತ ಮುಚ್ಚುವಂತ ಪರಿಸ್ಥಿತಿ ಬಂದಿದೆ. ಇಷ್ಟೆಲ್ಲದರ ಮಧ್ಯೆ ಇವರು ಇಲ್ಲಿ ಕ- ಆಸ್ಪತ್ರೆಗಳಿಗೆ ಬಂದ್ರೆ ಸರ್, ಈ ಬ್ಲಡ್ ಟೆಸ್ಟ್ ಮಾಡುವಂತ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆ ಯಂತ್ರೋಪಕರಣಗಳ ಕಳ್ತನ ಆಗಿದೆ. ಅದ್ರ ಪ್ರಕರಣ ಏನಾಗಿದೆ ಅಂತ ಕೂಡ ಗೊತ್ತಿಲ್ಲ. ಇರೋ ಒಂದು ಪ್ರ- ಆ, ಒಂದಿಷ್ಟು ಉಳಿದ ಯಂತ್ರೋಪಕರಣಗಳಲ್ಲಿ ಬ್ಲಡ್ ಟೆಸ್ಟ್ ಮಾಡ್ಬೇಕಂದ್ರೆ ಅಲ್ಲಿ ಮಾರಾಂತಿ ಲೈನ್ಗಳು ನಿಂತ್ಕೊಂಡಿರ್ತವೆ ಅಲ್ಲಿ. ಅವ್ರನ್ನ ಏನ್ ಮಾಡ್ಬೇಕು? ಅವ್ರನ್ನ ಯಾವ ರೀತಿ ಏನು ವ್ಯವಸ್ಥಿತವಾಗಿ ಕೊ- ಕೊಲ್ಲಿದಂಗ ಆಗ್ತಾ ಇದೆ. ಒಂದು ವ್ಯವಸ್ಥಿತವಾಗಿ ಒಂದು ಒಬ್ಬ ವ್ಯ- ಜನಗಳನ್ನ ಸಾಯಿಸುವಂತ ಒಂದು ಸ್ಥಿತಿ ನಿರ್ಮಾಣ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇರೋದು ನಾವು. ಹ್ಮ್.
ಒಂದು ಸಣ್ಣ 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 ಮಕ್ಕಳುಗಳು ನರಳ್ತಾ ಇರೋದು ನಿಮಗೆ ಅಯ್ಯೋ ಅನ್ಸಲ್ವಾ? ನಿಮ್ ಕೆಲಸ ನೀವು ಮಾಡ್ರೆ ಅಯ್ಯೋ ಅನ್ಸಕ್ ನೀವೇ ನಿಮ್ ಮನೆಯಿಂದ ಕೊಡ್ತಾ ಇಲ್ಲ. ನೀವು ಹಾಕಿದಿರಲ್ಲ ಬಿಲ್ಲು ವಾಟರ್ ಸಪ್ಲೈಗೆ, ಹಾ ಡ್ರೈನೇಜ್ ಕ್ಲೀನಿಂಗಿಗೆ ಇದಾವೆ ಬಿಲ್ಗಳು, ವೋಚರ್ಗಳಿದಾವೆ ನೀವು ಹಾಕಿರುವಂತದ್ದು. ಎಷ್ಟು ಡ್ರೈನೇಜ್ ಕ್ಲೀನ್ ಮಾಡಿದಿರ ನೀವು ಆ ಪಂಚಾಯತಿಗಳಲ್ಲಿ? ನೀವು ಡ್ರೈನೇಜ್ ಕ್ಲೀನ್ ಮಾಡಿದ್ರೆ ಈ ತರದ ವ್ಯವಸ್ಥೆಗಳು ಹಾಕಿದಾವೆ ಇಲ್ಲಿ. ಕಪ್ಪೂರ್ ಪಂಚಾಯತಿ ಸುದ್ದಿ ಮಾಡಿದೆ, ಅದು ಅದೇ ಗಟ್ಟರ್ಗಳನ್ನು ಸ್ವಚ್ಛ ಮಾಡಕ್ಕಾಗಲ್ಲ ನಿಮ್ ಕೈಲಿಂದ. ಮತ್ತೆ ನಿಮ್ ಬಿಲ್ಲುಗಳು ನೋಡ್ಬೇಕು, ವೋಚರ್ಗಳು ನೋಡ್ಬೇಕು, ಆ ಎಲೆಕ್ಟ್ರಿಕ್ ಇದಕ್ಕೆ ಎಷ್ಟು ಅಷ್ಟು ನೀವು ಏನಾದ್ರೂ ಬಿಲ್ಲುಗಳನ್ನ ಬೇರೆ ಊರವ್ರು ಯಾರ್ಯಾರು ನೋಡ್ಬಿಟ್ರೆ ಇಂಥ ಏನ ಆದರ್ಶ ಪಂಚಾಯತಿಗಳಿದಾವೇನೋ ಅನ್ನೋ ಲೆವೆಲ್ಗೆ. ಇವತ್ತಿಗೂ ಹಳ್ಳಿಲಿ ಕಾಲಿಟ್ರೆ ಅದೇ ಗೋಳು, ಅದೇ ನರಕ ಯಾತನೆ. ನಾವು ಹೋರಾಟಗಾರ ಹೋರಾಟ ಮಾಡಕ್ಕಿಲ್ದಿರೋಂಥ ಪರಿಸ್ಥಿತಿ. ಕೇಳಿದ್ರೆ ಧಮಕಿಗಳು, ಯಾರು ಧಮಕಿ ಮಾಡ್ತಾರೋ ಗೊತ್ತಿಲ್ಲ, ಸಣ್ಣ ಪುಟ್ಟದವ್ರು ಇದ್ರೆ ಅದನ್ನು ಮಾಡ್ತಾರೇನೋ ಅಂತ. ಕೆಲವೊಬ್ರು ಹೇಳ್ದೆ ಕೇಳಿದ್ರೆ ಇಷ್ಟಪಡೋರು, ನಾವು ಹೇಳ ಹೇಳಿದ್ರೆ ಎಲ್ಲಿ ಏನಾಗುತ್ತೆ ಅನ್ನೋ ಭಯ ಅಂತ ಹೇಳ್ತಾ ಇದ್ದಾರೆ. ಹಾ ಇಲ್ಲಿನ ಪಂಚಾಯತ್ ಅಧಿಕಾರಿಗಳು, ಇಒ ಇಒ ಅವ್ರು ನೀವೇನ್ ಮಾಡ್ತಾ ಇದ್ದೀರಾ ಇಲ್ಲಿ? ವಿಸಿಟ್ ಮಾಡ್ರಿ ಹಳ್ಳಿಗಳಿಗೆ, ನಿಮ್ ಕರ್ತವ್ಯನೇ ಅದಲ್ವಾ? ನಿಮ್ ನಿಮ್ ಕರ್ತವ್ಯನೇ ಅದಲ್ವಾ? ವಿಸಿಟ್ ಮಾಡ್ರಿ ಅಲ್ಲಿನ ಪಂಚಾಯತಿಗಳಿಗೆ ಹೋಗಿ. ದಯವಿಟ್ಟು ಶಾಸಕರು ಇದನ್ನ ಬಹಳ ಸೀರಿಯಸ್ ಆಗಿ ತಗೋಬೇಕು. ಇದನ್ನ ಇಪ್ಪತ್ತು ಡೆಂಗು ಪ್ರಕರಣಗಳಂದ್ರೆ ಇದು ಸಾಮಾನ್ಯವಾದದ್ದಲ್ಲ. ನೀವು ಅಲ್ಲೇನಾದ್ರು ಪರೀಕ್ಷೆ ಮಾಡಿದ್ರೆ ಮನೆಗೊಂದು ಸಿಕ್ಬಿಡುತ್ತೆ ಅನ್ನೋ ಡೆಂಗು ಪ್ರಕರಣಗಳು. ಅಷ್ಟೊಂದು ಕೆಟ್ಟ ವ್ಯವಸ್ಥೆ ಇದೆ. ಚಿಕ್ಕ ಚಿಕ್ಕ ಮಕ್ಕಳುಗಳು ನೋಡಕ್ಕಾಗಲ್ಲ ಅಂತದನ್ನ. ದಯವಿಟ್ಟು ಇದನ್ನ ಬಹಳ ಸೀರಿಯಸ್ ಆಗಿ ತಗೋಬೇಕು. ನಿಮ್ಗೆ ಈಗಾಗಲೇ ನಾನು ತೋರಿಸ್ತಾ ಇದ್ದೀನಿ, ಆ ಒಂದಿಷ್ಟು ಉದಾಹರಣೆಗಳಂತ ಹಾಕಿದ್ದೀನಿ, ಪ್ರಕರಣಗಳ ದಾಖಲಾತಿಗಳನ್ನ. ದಯವಿಟ್ಟು ಇದನ್ನ ಸರಿಪಡಿಸದೇ ಇದ್ದಲ್ಲಿ ಮುಂದೆ ಇದು ಬೇರೆ ರೀತಿಯ ಕಾನೂನು ಹೋರಾಟ ಮಾಡ್ಬೇಕಾಗತ್ತೆ ಅಂತ ಹೇಳಿ ಜನಗಳು ಕೂಡ ಮಾತಾಡ್ತಾ ಇದ್ದಾರೆ. ನಿಮ್ ಕರ್ತವ್ಯಗಳನ್ನ ಮಾಡಿ ಅಂತೇಳಿ ನಾನು ಸುದ್ದಿಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.